ಚಿಕ್ಕಮಗಳೂರು ಜಿಲ್ಲೆ ಕಳಸ ಪಿಎಸ್ಐ ನಿತ್ಯಾನಂದ ಗೌಡ ವಿರುದ್ಧ ವರದಕ್ಷಿಣೆ ಕಿರುಕುಳದ ಆರೋಪದಲ್ಲಿ ಎಫ್ಐಆರ್ ದಾಖಲಾಗಿದೆ. ನಿತ್ಯಾನಂದ ಗೌಡ ಪತ್ನಿ ಅಮಿತಾ 50 ಲಕ್ಷ ಹಣ ಕೇಳಿದ್ದಾರೆ ಅಂತ ದೂರು ನೀಡಿದ್ದಾರೆ. ನಿತ್ಯಾನಂದ ಗೌಡ ತಂಗಿ, ತಂಗಿ ಗಂಡನಿಂದಲೂ ಹಲ್ಲೆ, ಅವಾಚ್ಯ ಶಬ್ದಗಳ ಬಳಕೆ ಆರೋಪ ಮಾಡಿದ್ದಾರೆ. ಕಷ್ಟ ಅಂತ ಬರುವ ಹಾಗೂ ಪಾಸ್ಪೋರ್ಟ್ಗೆ ಬರುವ ಮಹಿಳೆಯರನ್ನ ಮಂಚಕ್ಕೆ ಕರೀತಾನೆ ಅಂತ ಪತಿಯ ಕಾಮಪುರಾಣವನ್ನ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಚಾಮರಾಜಪೇಟೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ದ 50 ಮಂದಿಯ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಟಿಪ್ಪು ನಗರದಲ್ಲಿ ಮಾದಕ ವಸ್ತು ಸೇವನೆ ಮಾಡಿ ಪುಂಡರು ಲಾಂಗ್ ಮಚ್ ಹಿಡಿದುಕೊಂಡು ಬೆದರಿಸ್ತಾ ಇದ್ದಾರೆ ಅಂತ ಜನವರಿ 14ರಂದು ಚಾಮರಾಜಪೇಟೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದರು. ಆರೋಪಿಗಳ ವಿರುದ್ಧ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದಲ್ಲಿ ಚಾಮರಾಜಪೇಟೆ ಪಿಎಸ್ಐ ಕೊಟ್ಟ ದೂರಿನ ಆಧಾರದ ಮೇಲೆ 50 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಹೊಸ ವರ್ಷದ ಊಟಕ್ಕೆ ಹೋದವಳು ಮಸಣಕ್ಕೆ ಸೇರಿದ್ಲು. ಇದೀಗ 15 ದಿನಗಳ ಬಳಿಕ ಪ್ರಿಯಕರನಿಂದಲೇ ಕೊಲೆಯಾದ ಸತ್ಯ ಹೊರಬಿದ್ದಿದೆ. ಉಜ್ಮಾ ಖಾನ್ ಪ್ರಿಯಕರ ಇಮ್ದಾದ್ ಭಾಷಾನಿಂದಲೇ ಕೊಲೆಯಾಗಿದ್ದಾಳೆ. ಇಮ್ದಾದ್ ಹಾಗೂ ಉಜ್ಮಾ ಮದುವೆಗೂ ಮೊದಲೇ ಪ್ರೀತಿಸ್ತಾ ಇದ್ರು. ವಿಚ್ಛೇದನದ ಬಳಿಕ ಮತ್ತೆ ಇಬ್ಬರು ಹತ್ತಿರವಾಗಿದ್ರು. ಈ ವೇಳೆ ಕೆಲಸದ ನಿಮಿತ್ತ 8 ತಿಂಗಳು ಇಮ್ದಾದ್ ಮುಂಬೈಗೆ ಶಿಫ್ಟ್ ಆಗಿದ್ದ. ಉಜ್ಮಾಗೆ ಬೇರೆ ಮದುವೆ ಮಾಡಲು ಮನೆಯವರು ನಿರ್ಧರಿಸಿದ್ರು. ಪಾಕಿಸ್ತಾನ ಮೂಲದ ಆಸ್ಟ್ರಿಯಾ ವ್ಯಕ್ತಿ ಜೊತೆ ಮದುವೆ ನಿಗದಿಯಾಗಿತ್ತು. ಈ ವಿಚಾರ ಗೊತ್ತಾಗಿ ಬೆಂಗಳೂರಿಗೆ ಬಂದಿದ್ದ ಇಮ್ದಾದ್ ಜನವರಿ 1ಕ್ಕೆ ಒಳ್ಳೆ ಅಡುಗೆ ಮಾಡಿರೋದಾಗಿ ತನ್ನ ಫ್ಲಾಟ್ಗೆ ಕರೆಯಿಸಿಕೊಂಡು ವಿಷ ಇಟ್ಟು ಕೊಂದಿದ್ದಾನೆ. ಬಳಿಕ ತಾನೂ ಸಾಯುವ ನಾಟಕ ಆಡಿದ್ದಾನೆ. ಸದ್ಯ HAL ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಟ್ರಾಫಿಕ್ ಪೊಲೀಸರನ್ನೇ ಯಾಮಾರಿಸಿ ಬೈಕ್ ಸವಾರ ಎಸ್ಕೇಪ್ ಆದ ವಿಡಿಯೋ ವೈರಲ್ ಆಗಿದೆ. ಸರ್ಜಾಪುರ ರಸ್ತೆಯಲ್ಲಿ 2 ದಿನಗಳ ಹಿಂದೆ ಟ್ರಾಫಿಕ್ ಪೊಲೀಸರು ಹಿಂಬದಿ ಬೈಕ್ ಸವಾರ ಹೆಲ್ಮೆಟ್ ಧರಿಸಿರಲಿಲ್ಲ ಅಂತ ನಿಲ್ಲಿಸಲು ಮುಂದಾದರು. ಈ ವೇಳೆ ಬೈಕ್ ನಿಲ್ಲಿಸದೆ ಸವಾರ ಎಸ್ಕೇಪ್ ಆಗಿದ್ದಾನೆ. ಬೆಂಗಳೂರಿನಲ್ಲಿ ಕುಡಿಯುವ ನೀರು, ಪೆಟ್ರೋಲ್, ಡೀಸೆಲ್ ವಾಸನೆಯಿಂದ ಜನ ಕಂಗಾಲಾಗಿದ್ದಾರೆ. ಚಾಮರಾಜಪೇಟೆಯ 5ನೇ ಮುಖ್ಯ ರಸ್ತೆಯಲ್ಲಿರೋ ರಾಘವೇಂದ್ರ ಕಾಲೋನಿಯಲ್ಲಿ ಕಳೆದ 8 ತಿಂಗಳಿನಿಂದ ಬೋರ್ವೆಲ್ ನೀರು ಕುಡಿಯಲು ಸಾಧ್ಯ ಆಗ್ತಾ ಇಲ್ಲ. ಲ್ಯಾಬ್ನಲ್ಲಿ ಪೆಟ್ರೋಲ್ ಮಿಶ್ರಣ ದೃಢಪಟ್ಟಿದೆ. ಪ್ರತಿ ಲೀಟರ್ ನೀರಿನಲ್ಲಿ 1.77 ಮಿಲಿ ಲೀಟರ್ ಪೆಟ್ರೋಲ್ ಅಂಶ ಪತ್ತೆಯಾಗಿದೆ. ಆ ಬಳಿಕ ಈ ನೀರು ಕುಡಿಯೋಕೆ ಯೋಗ್ಯವಲ್ಲ ಅಂತ ಜಲಮಂಡಳಿ ಅಧಿಕಾರಿಗಳು ಸ್ಟಿಕ್ಕರ್ ಅಂಟಿಸಿದ್ದಾರೆ. ಇದರಿಂದ ಸ್ಥಳೀಯ ನಿವಾಸಿಗಳು ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ. ಬೇಸಿಗೆ ಸಮೀಪಿಸ್ತಾ ಇರೋದ್ರಿಂದ ಟ್ಯಾಂಕರ್ ನೀರಿನ ದರ ಹೆಚ್ಚಳವಾಗ್ತಿದೆ. ಈ ನೀರನ್ನ ಬಟ್ಟೆ ಒಗೆಯಲು, ಸ್ನಾನಕ್ಕೆ ಬಳಸಿದ್ರೆ ತುರಿಕೆ ಬರುತ್ತೆ. ಪಕ್ಕದ ಪೆಟ್ರೋಲ್ ಬಂಕ್ನಲ್ಲಿ ಸೋರಿಕೆ ಆಗ್ತಾ ಇದೆಯಾ ಅನ್ನೋ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಕ್ರಮ ಆಗದೆ ಹೋದರೆ ಪ್ರತಿಭಟನೆ ನಡೆಸೋ ಎಚ್ಚರಿಕೆಯನ್ನು ಕೂಡ ಸ್ಥಳೀಯರು ನೀಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.